ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಸೌತೆಕಾಯಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಸೌತೆಕಾಯಿ ಎಲ್ಲ ಸಿಪ್ಪೆ ತೆಗೆದು ಈ ಥರ ಇಟ್ಕೊಂಡಿದ್ದೀನಿ. ಈಗ ಸಣ್ಣ ಪೀಸುಗಳು ಮಾಡ್ಕೊಬೇಕು. ಮಿಕ್ಸಿಗೆ ಹಾಕ್ಕೊಳ್ಬೇಕು ಅಂದರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು ಸೌತೆಕಾಯಿ ಜ್ಯೂಸು. ಸೌತೆಕಾಯಿ ಹಾಗೆ ತಿನ್ನಲ್ಲ ಅನ್ನೋರು ಈ ಥರ ಜ್ಯೂಸ್ ಮಾಡಿಕೊಟ್ರೆ ತುಂಬಾ ದೇಹಕ್ಕೂ ತಂಪು. ನೋಡಿ, ಇದರಲ್ಲಿ ಮೂರು ನಾಲ್ಕು ಥರ ಸೌತೆಕಾಯಿ ಇದೆ, ಯಾವ್ದು ತಗೊಂಡ್ರೂ ಪರವಾಗಿಲ್ಲ. ಈ ಥರ ಪೀಸು ಸಣ್ಣಗೆ ಮಾಡಿಕೊಂಡ್ರೆ ಚೆನ್ನಾಗಿ ರುಬ್ಕೊಳ್ಬೋದು. ನೋಡಿ, ನಾಲ್ಕು ಸೌತೆಕಾಯಲ್ಲಿ ನೋಡಿ ಇಷ್ಟಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ನೋಡಿ ಎಲ್ಲ ಇದನ್ನು ಸೇರಿಸ್ಕೊಳ್ಬೇಕು. ಈ ಬೇಸಿಗೆಗಂತೂ ಈ ಥರ ಜ್ಯೂಸುಗಳೆಲ್ಲ ಕುಡಿಯೋದ್ರಿಂದ ಹೆಲ್ತ್ಗೂ ಅಷ್ಟೇ ತುಂಬಾ ತಂಪಾಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ, ಅದು ಫ್ಲೇವರ್ಗೆ. ಸ್ವಲ್ಪ ಶುಂಠಿ, ಶುಂಠಿ ಜಾಸ್ತಿ ಬೇಡ. ನೋಡಿ, ನಿಂಬೆಹಣ್ಣು ನಾನು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಸ್ವಲ್ಪ ಹುಳಿ ಅಂಶ ಬೇಕು ಅಂದರೆ ಒಂದಾದರೂ ಹಿಂಡ್ಕೊಬೋದು, ನಾನು ಇಲ್ಲಿ ಅರ್ಧ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೂ ಅಷ್ಟೇ ಮಕ್ಕಳಿಗೆಲ್ಲ. ನೋಡಿ, ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡ್ರು ಅದು ಅಷ್ಟೇ ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಕಿದ್ರೆ ಖಾರ ಥರ ಆಗಿಬಿಡುತ್ತೆ. ನೋಡಿ, ಈಗ ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ನೋಡಿ ನೋಡಿ ಈ ಥರ ನೈಸಾಗಿ ಆಗಿದೆ. ಈಗ ಸೋದಿಸ್ಕೊಳ್ಳೋಣ. ನೋಡಿ, ಒಂದು ಈ ಥರ ಸೋಸರಿ ಇರುತ್ತಲ್ಲ, ಈ ಥರ ಸ್ವಲ್ಪ ಜಾಲರ ಅಗಲ ಇರಬೇಕು, ಆ ಥರದ್ರಲ್ಲಿ ಹಾಕ್ಕೊಂಡ್ರೆ ಬೇಗ ಇಳಿಯುತ್ತೆ. ನೋಡಿ, ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬಾ ಹೆಲ್ತ್ಗೊಳ್ಳೇದು. ಸೌತೆಕಾಯಿ ಯಾರು ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ಜ್ಯೂಸ್ ಥರ ಕುಡ್ಕೊಳ್ತಾರೆ. ನಮ್ಮ ಬಾಡಿನಲ್ಲಿ ಎಷ್ಟೇ ಹೀಟಿರಲಿ ಈ ಥರ ಸೌತೆಕಾಯಿ ಜ್ಯೂಸುಗಳು ಆ ಥರ ಎಲ್ಲ ಕುಡಿಯೋದ್ರಿಂದ ತುಂಬ ತಂಪಾಗುತ್ತೆ, ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ನೋಡಿ, ಈ ಬೇಸಿಗೆಗೆಲ್ಲ ಊಟಗಳು ಎಲ್ಲ ಸರಿಯಾಗಿ ಮಾಡೋಕ್ಕಾಗಲ್ಲ, ಈ ಥರ ಜ್ಯೂಸುಗಳಲ್ಲೇ ಹೊಟ್ಟೆ ತುಂಬುತ್ತೆ. ನೋಡಿ, ನೀಟಾಗಿ ಈ ಥರ ಸೋದಿಸ್ಕೊಳ್ಬೇಕು.
ನೋಡಿ, ಇಷ್ಟು ಬಂದಿದೆ ಜ್ಯೂಸು. ನಾನೇನು ನೀರೇನು ಹಾಕಿಲ್ಲ. ನೋಡಿ, ಈಗ ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಮನೆಗೆ ಯಾರಾದರೂ ಬಂದಾಗ ಕೊಟ್ಟರು ತುಂಬಾ ತಂಪಾಗುತ್ತೆ, ಮಧ್ಯಾಹ್ನ ಟೈಮೆಲ್ಲ ಬಿಸಿಲಲ್ಲೆಲ್ಲ ಬಂದಾಗ. ನೋಡಿ ನೋಡಿ ಇದಕ್ಕೆ ನಾನಿಲ್ಲಿ ಸಬ್ಜಾ ಹಾಕ್ತಾಯಿದ್ದೀನಿ. ಇದಂತೂ ತುಂಬಾ ತಂಪು ದೇಹಕ್ಕೆ. ಒಂದು ಸ್ಪೂನ್ ಅಷ್ಟು ನೆನೆಸಿದ್ರೆ ಸಾಕು, ಒಂದು ನಿಮಿಷದಲ್ಲೇ ನೆನ್ಕೊಳ್ಳುತ್ತೆ. ಇದೇ ನೆನೆಸಿಟ್ಬೇಕಾಗಿಲ್ಲ. ಹೆಲ್ತ್ಗೆಲ್ಲ ತುಂಬಾ ಒಳ್ಳೆಯದು ಇದು ಸಬ್ಜಾ. ತಲೆ ಕೂದಲು ಉದುರ್ತಾ ಇದ್ರೂ ಕಡಿಮೆ ಆಗುತ್ತೆ. ಮತ್ತು ಏನಾದರೂ ಶುಗರ್ ಪೇಷಂಟ್ ಇದ್ದರೆ ಅವ್ರಿಗೂ ತುಂಬಾ ಒಳ್ಳೆಯದು, ತಂಪು ಮಾಡುತ್ತೆ ಸೌತೆಕಾಯಿ ಜೊತೆ ಇದೂ. ಹೆಲ್ತಿ ಡ್ರಿಂಕು. ಈ ಥರ ವಾರಕ್ಕೊಂದು ಎರಡು ಮೂರು ಬಾರಿನಾದರೂ ಕುಡಿದ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದ್ರ ರಿಸಲ್ಟ್ ಏನು ಅಂತ. ಮುಖನೂ ಗ್ಲೋ ಬರುತ್ತೆ ಈ ಥರ ಸೌತೆಕಾಯಿ ಜ್ಯೂಸೆಲ್ಲ ಕುಡಿಯೋದ್ರಿಂದ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.